ತಾಕತ್ತಿದ್ರೆ, ಹರೀಶ್ ಕುಮಾರ್ ಅವರಿಗೆ ತಾಕತ್ತಿದ್ರೆ ಅವರ ಜಿಲ್ಲೆಯಲ್ಲೆಲ್ಲ, ಅವರ ಸ್ವಂತ ಗ್ರಾಮದಲ್ಲಿ, ಆ ನಾಡ ಗ್ರಾಮದಲ್ಲಿ, ಆ ಗ್ರಾಮದಲ್ಲಿ Congress ಪಂಚಾಯತಿಯಲ್ಲಿ ಗೆಲ್ಲಲಿಕ್ಕೆ ಅವರು ಪ್ರಯತ್ನ ಮಾಡಲಿ. ಅಲ್ಲಿ ಗಾ ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಲಿಕ್ಕೂ ಕೂಡ ಯೋಗ್ಯದಲ್ಲಿ ಯೋಗ್ಯತೆ ಇಲ್ಲದಂಥ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಇವತ್ತು ಜಿಲ್ಲಾಧ್ಯಕ್ಷ, Congress ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷನಾಗಿರುವಂಥದ್ದು. ಯಾಕೆಂದರೆ ಜಿಲ್ಲಾಧ್ಯಕ್ಷನಾಗಿ ಜಿಲ್ಲೆಯಲ್ಲಿ ಸಾಧನೆ ಏನಿಲ್ಲ, ಶೂನ್ಯ. ಅವರ ಅವರ ಊರಲ್ಲಿ, ಅವರ ಗ್ರಾಮದಲ್ಲಿ, ನಾಡ ಗ್ರಾಮದಲ್ಲಿ ಕೂಡ BJP ಆಡಳಿತ. ಹರೀಶ್ ಕುಮಾರ್ ಅವರು ಇಲ್ಲಿ ಜಿಲ್ಲೆಯಲ್ಲಿ ಅಧ್ಯಕ್ಷ ಆದ ನಂತರ Congress ನ ಬೆಳವಣಿಗೆ ಬಹಳಷ್ಟು ಕುಂಠಿತವಾಗಿದೆ. ಎಂಟು ಕ್ಷೇತ್ರ, ದಕ್ಷಿಣ Kannada ಜಿಲ್ಲೆಯಲ್ಲಿ ಎಂಟು ಕ್ಷೇತ್ರ ಇದೆ. ಆ ಎಂಟು ಕ್ಷೇತ್ರದಲ್ಲಿ ಏಳು ಕ್ಷೇತ್ರದಲ್ಲಿ Congress Congress ಎಮ್ ಎಲ್ ಎಗಳಿದ್ದರು. ಹರೀಶ್ ಕುಮಾರ್ ಯಾವತ್ತು ಯಾವಾಗ ಇಲ್ಲಿ ಜಿಲ್ಲಾಧ್ಯಕ್ಷರಾಗಿ ಬಂದ್ರ ಅವತ್ತು ಇಲ್ಲಿ ಒಂದು ಕ್ಷೇತ್ರಕ್ಕೆ ಸೀಮಿತ ಆಯಿತು. ಏಳು ಕ್ಷೇತ್ರಗಳು Congress ಬಿ ಜೆ ಪಿಗೆ BJP ಪಾಲಾಯಿತು. ಇದಾಗಿದೆ ಹರೀಶ್ ಕುಮಾರ್ ಅವರ ಸಾಧನೆ ಅಂತ ಹೇಳ್ಬೋದು.
ಹರೀಶ್ ಕುಮಾರ್ ರವರು ಅನಗತ್ಯವಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವನ್ನು ಆರೋಪ ಮಾಡಿಕೊಂಡು ಅವಹೇಳನ ಮಾಡುವಂತಹ ರೀತಿಯಲ್ಲಿ ಕೆಲವೊಂದು ಮಾತುಗಳನ್ನು ಅವರು ಆಡಿದ್ದಾರೆ. ಇಲ್ಲಿ ವಕ್ಫ್ ವಿಚಾರದಲ್ಲಿ BJP ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳುವಂತಹ ಒಂದು ತಲೆಬುಡ ಇಲ್ಲದಂತಹ ಅಸಮರ್ಪಕವಾದಂತಹ ಒಂದು ವಿಚಾರವನ್ನಿಟ್ಕೊಂಡು ಇವತ್ತು ಅವರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಬಹುಶಃ ಹರೀಶ್ ಕುಮಾರ್ ರವರು ಇಲ್ಲಿನ ರಾಜಕೀಯ ವಿಚಾರಗಳ ಬಗ್ಗೆ, ಇಲ್ಲಿನ ವಿದ್ಯಮಾನಗಳ ಬಗ್ಗೆ, ಈ ದೇಶದಲ್ಲಿ ಏನು ನಡೀತಾ ಇದೆ ಅಂತ ಹೇಳುವ ಬಗ್ಗೆ ಅವರಿಗೆ ಗೊತ್ತಿದ್ದು ಮಾತನಾಡಿದ್ದ ಅಥವಾ ಅವರು ಗೊತ್ತಿಲ್ಲದೆ ಅವಿವೇಕಿತನದ ಮಾತನಾಡಿದ್ದ ಅಂತ ನಮಗೆ ಸಂಶಯ ಬರ್ತಾ ಇದೆ. ಒಬ್ಬ ರಾಷ್ಟ್ರೀಯ ಪಕ್ಷದ, ಅದು ಕೂಡ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂತಹ ಒಂದು ಪಕ್ಷದ ಜಿಲ್ಲಾಧ್ಯಕ್ಷನಾಗಿಕೊಂಡು ಒಂದು ಹಾಸ್ಯಾಸ್ಪದವಾದಂತಹ ನಗೆಪಾಟಿಲಿಗೀಡಾಗುವಂತಹ ರೀತಿಯಾದಂತಹ ಒಂದು ಮಾತನ್ನು ಇವತ್ತು ಆಡಿದ್ದಾರೆ. ಅಂದರೆ ಇಲ್ಲಿ SDPI ಇದರ ವಿಚಾರದಲ್ಲಿ, ವಕ್ಫ್ ವಿಚಾರದಲ್ಲಿ Congress ವಿರುದ್ಧ ಹೋರಾಟ ಮಾಡ್ತಾ ಇದೆ, BJP ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ. ಇವರಿಗೆ ಏನು ಗೊತ್ತಿದೆ? SDPI ಏನು ಹೋರಾಟ ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಇವರಿಗೆ ಗೊತ್ತಿದೆಯಾ? ಇಡೀ ದೇಶಾದ್ಯಂತ ವಕ್ಫ್ ವಿಚಾರ ಸೇರಿದಂತೆ ಕೇಂದ್ರ ಸರ್ಕಾರ ಯಾವ ಇಂತಹ ಜನವಿರೋಧಿ ನೀತಿ ತಂದರೂ ಅದರ ವಿರುದ್ಧ ಪ್ರಥಮವಾಗಿ ಹೋರಾಟ ಮಾಡುವಂಥದ್ದು Social Democratic Party of India.
ಇವತ್ತು ನಾವು ದೇಶದಾದ್ಯಂತ ಆರು ಆರುನೂರಕ್ಕೂ ಜಾಸ್ತಿ ಅಧಿಕ ಈ ಒಂದು ವಕ್ಫಿನ ವಕ್ಫಿನ ವಿರುದ್ಧ ಏನು ರಾಷ್ಟ್ರೀಯ ಬಿ ಜೆ ಪಿಯವರು ಹೆಜ್ಜೆ ತೆಕ್ಕೊಂಡಿದ್ದಾರೆ, ಅದರ ವಿರುದ್ಧ ಆರುನೂರಕ್ಕೂ ಅಧಿಕ ನಾವು ಪ್ರತಿಭಟನೆ ಮಾಡಿದ್ದೇವೆ. ಅಧಿಕ ಅಧಿಕ ಈಗಲೂ ಕೂಡ ನಮ್ಮ ಪ್ರತಿಭಟನೆ ಮುಂದುವರಿತಾ ಇದೆ. BJP ಆಡಳಿತ ಇರುವಂತಹ ಯು ಪಿಯಲ್ಲಿ, ಮಹಾರಾಷ್ಟ್ರದಲ್ಲಿ, ಗುಜರಾತಲ್ಲೂ ಕೂಡ ಬಹಿರಂಗವಾಗಿ ನಮ್ಮ ಕಾರ್ಯಕರ್ತರು ಬೀದಿಗಿಳಿದ್ರು.
ದೆಹಲಿಯಲ್ಲಿ ಕೂಡ, ಎಲ್ಲೆಲ್ಲ BJP ಆಡಳಿತ ಇದೆ ಅಲ್ಲೆಲ್ಲೂ ಕೂಡ ಎಲ್ಲ ಕಡೆ ನಾವು ಬಹಿರಂಗವಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಆದರೆ ಹರೀಶ್ ಕುಮಾರ್ ಅವರ ಏನು ಪ್ರಶ್ನೆ ಇದೆಯಾ, ಅವರಿಗೆ ಏನು ಅರವತ್ತಕ್ಕೆ ಅರಳು ಮರು ಅಂತ ಹೇಳ್ತಾರಲ್ಲ, ಆ ರೀತಿಯ ಅಂತ ನಮಗೆ ಒಂದು ಸಂಶಯ ಬರ್ತಾ ಇದೆ. ಮಾತ್ರವಲ್ಲ, Rahul Gandhi ಹೇಳಿದಂಥ ಒಂದು ಮಾತಿದೆಯಲ್ಲ, ಆರ್ ಎಸ್ ಎಸ್ನವರು ನಮ್ಮ ಪಕ್ಷದಲ್ಲಿದ್ದಾರೆ, ನಮ್ಮ Congress ನಲ್ಲಿದ್ದಾರೆ ಅಂತ, ನಮಗೆ ಹರೀಶ್ ಕುಮಾರ್ ಅವರ ಬಗ್ಗೆ ಕೂಡ ಸಂಶಯ ಆಗ್ತಾ ಇದೆ.
ಇವತ್ತು ವಕ್ಫ್ ವಿಚಾರವನ್ನು ಕಳೆದ ಪಾರ್ಲಿಮೆಂಟಿನಲ್ಲಿ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರು ಮಂಡಿಸಿದಾಗ ಅಲ್ಲಿ ಈ ಬಗ್ಗೆ ಆರೋಪ ಬಂದಾಗ ಅದರ ಬಗ್ಗೆ ಪ್ರಥಮವಾಗಿ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದಂಥದ್ದು Social Democratic Party of India. ಆ ನಂತರ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿ ಆ ಕಮಿಟಿಯ ವರದಿಯನ್ನು ಮತ್ತೆ ಪಾರ್ಲಿಮೆಂಟರಿಯಲ್ಲಿ ಮಂಡಿಸಲಿಕ್ಕೆ ಹೋಗುವಾಗ ಆ ಪ್ರತಿಯನ್ನು ಹರಿದುಕೊಂಡು ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಸುಮಾರು ಆರುನೂರಕ್ಕೂ ಹೆಚ್ಚು ಹೋರಾಟಗಳನ್ನು Social Democratic Party of India ಮಾಡಿದೆ. ಯಾವ ರಾಜಕೀಯ ಪಕ್ಷಗಳು ಕೂಡ ಈ ವಿಚಾರದಲ್ಲಿ ಬೀದಿ ಹೋರಾಟಗಳು ಮಾಡದೇ ಇರುವಾಗಾಗಿರ್ತದೆ. ಜನರಲ್ಲಿ ಈ ಬಗ್ಗೆ ಜಾಗೃತಿ ಮೂಡುವಂಥ ಕೆಲಸವನ್ನು ನಮ್ಮ ಪಕ್ಷ ಮಾಡಿದಂಥದ್ದು. ಅದರೊಂದಿಗೆ ಹಲವಾರು ಚಿಕ್ಕ ಪುಟ್ಟ ಹೋರಾಟಗಳು ನಿಮಗೆಲ್ಲ ಗೊತ್ತಿರ್ಬೋದು. ಈ ತಿಂಗಳ ರಂಜಾನ್ ಒಂದನೇ ಉಪವಾಸದ ದಿವಸ ಎರಡನೇ ತಾರೀಕು ಇಲ್ಲಿ ಪಾರ್ಲಿಮೆಂಟಿನಲ್ಲಿ ಇದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯವರು ಅದನ್ನು ಪಾರ್ಲಿಮೆಂಟಿನಲ್ಲಿ ಇಟ್ಟಾಗ, ಟೇಬಲ್ ಮಾಡಿದಾಗ ಅವತ್ತು ರಾತ್ರಿ ಕ್ಷಿಪ್ರಗತಿಯಲ್ಲಿ ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ನಾವು ಬೀದಿಗಳಲ್ಲಿ ಹೋರಾಟಗಳನ್ನು ಮಾಡಿದ್ದೇವೆ. ಈ ವಿಚಾರದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದೇವೆ. ಸರ್ಕಾರ ತರ್ತಾ ಇರತಕ್ಕಂಥದ್ದು ಸಂವಿಧಾನ ವಿರೋಧಿ ಕೃತ್ಯ ಅಂತ ಹೇಳುವಂಥದ್ದನ್ನು ಕೂಡ ನಾವು ಈ ಮೂಲಕ ತಿಳಿಸಿದ್ದೇವೆ. ಇಷ್ಟೆಲ್ಲ ಆಗುವಾಗಲೂ ಕೂಡ ಬಹುಶಃ ಇವರಿಗೆ ಇದು Congress ವಿರುದ್ಧ ಹೋರಾಟ ಮಾಡ ಮಾಡುವುದಾಗಿ ಕಂಡಿದ್ದು ಮಾತ್ರ ವಿಪರ್ಯಾಸ. ಇಲ್ಲಿ ನಾವು BJP ಯ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಆ BJP ಯ ವಿರುದ್ಧ ಹೋರಾಟ ಮಾಡುವಾಗ ಇಲ್ಲಿ Congress ಸಿನ ಪ್ರಮುಖರಾದಂತಹ Congress ಸಿನ ಪ್ರಮುಖ ನಾಯಕರಾದಂತಹ Rahul Gandhi ಅವರೊಂದು ಮಾತು ಹೇಳ್ತಾರಲ್ಲ, ಇಲ್ಲಿ Congress ಸಿನಲ್ಲಿ ಕೂಡ ಕೆಲವು BJP ಯವರಿದ್ದಾರೆ, ಅವರನ್ನು ಹೊರಹಾಕುವಂತ ಕೆಲಸ ಆಗಬೇಕು ಅಂತ, ಬಹುಶಃ ಆರ್ ಎಸ್ ಎಸ್ನವರಿದ್ದಾರೆ ಅಂತ, ಬಹುಶಃ ಅಂತಹ ಏನಾದರೂ ಇವರಿಗೆ ಆಗಿದ್ದಾರ ಅಂತ ನಮಗೆ ಸಂಶಯ ಬರ್ತಾ ಇದೆ ಹರೀಶ್ ಕುಮಾರ್ ಅವರು. ಬಹುಶಃ ಈ ನಾವು BJP ಯ ವಿರುದ್ಧ ಮಾತನಾಡುವಂಥದ್ದು ಇವರಿಗೆ ನೋವು ತಂದಿದೆ ಅಂತ ಕಾಣ್ತದೆ. ನಾವು BJP ವಿರುದ್ಧ ಮಾತನಾಡುವಂಥದ್ದು. ಮಂಗಳೂರಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಇಡೀ ಮಂಗಳೂರನ್ನು ಅಷ್ಟು ದೊಡ್ಡ ಜನ ಸೇರಿಸಿಕೊಂಡು ಪ್ರತಿಭಟನೆ ಇತ್ತೀಚಿನ ವರ್ಷಗಳಲ್ಲಿ ಎಲ್ಲಿಯೂ ಕೂಡ ಆಗಲಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗಿದೆ. ಅದಕ್ಕೆ ಈ ನಾಡಿನ ಪ್ರಜ್ಞಾವಂತರು BJP ಬಿಟ್ಟು ಉಳಿದ ಎಲ್ಲ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು ಕೂಡ ಆ ಒಂದು ಪ್ರತಿಭಟನೆಯಲ್ಲಿ ನಮ್ಮೊಂದಿಗೆ ಭಾಗಿಯಾಗಿದ್ದರು. ಯಾಕೆಂದರೆ ನಮ್ಮ ಒಂದು ನಿಲುವಿತ್ತು, ಇಲ್ಲಿ ವಕ್ಫ್ ವಿಚಾರದಲ್ಲಿ ಪ್ರತಿಭಟನೆ ಆಗುವುದಾದರೆ ಯಾವ ಸಂಘಟನೆ ಮಾಡಿದ್ರು, ಯಾವ ಪಕ್ಷ ಮಾಡಿದ್ರು ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕು ಅಂತ. ಆ ರೀತಿಯಲ್ಲಿ ನಾವು ಮಾಡಿದಂಥ ಪ್ರತಿಭಟನೆಗೂ ಇಲ್ಲಿ ಎಲ್ಲ ಪಕ್ಷದವರು, ಎಲ್ಲ ಸಂಘಟನೆಯವರು ಬಂದಿದ್ದಾರೆ. ದೊಡ್ಡ ಮಟ್ಟದಂತಹ ಒಂದು ಪ್ರತಿಭಟನೆಯನ್ನು ಮಂಗಳೂರಲ್ಲಿ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಆದರೆ ಇದನ್ನೆಲ್ಲ ನೋಡಿ ಇವತ್ತು ಭ್ರಮ ನಿರಸನಗೊಂಡು ಇವತ್ತು B S D P I ಮೇಲೆ ಆರೋಪ ಮಾಡ್ತಾ ಇದ್ದಾರೆ. S D P I ಹುಟ್ಟಿದ್ದೇ BJPಯಿಂದ ಅಂತ. ಇಲ್ಲಿ S D P I ಹುಟ್ಟಿದ್ದು BJPಯಿಂದ ಅಲ್ಲ, BJPಯ ಫ್ಯಾಸಿಸ್ಟ್ ನಿಲುವು ಮತ್ತು ಅದಕ್ಕೆ ಸಹಮತ ವ್ಯಕ್ತಪಡಿಸುವಂತಹ Congress ಸಿನ ಮೃದು ಹಿಂದುತ್ವ, ಇದು ಎರಡನ್ನೂ ವಿರೋಧಿಸಿಕೊಂಡೇ ಆಗಿರ್ತದೆ Social Democratic Party of India ಈ ದೇಶದಲ್ಲಿ ಹುಟ್ಟಿದ್ದು. ಇದೆರಡನ್ನು ವಿರೋಧಿಸಿಕೊಂಡು, ಆದ ಕಾರಣ ಇಂತಹ ಏನು ಈ ಪೊಳ್ಳು ಆರೋಪಗಳಿಗೆ, ಈ ಈ ರೀತಿಯಾದಂತಹ ಸಮಾಜದಲ್ಲಿ ತಪ್ಪು ಮೂಡಿಸುವಂತಹ ಈ ಕೆಲಸಗಳನ್ನು ಈ ಹರೀಶ್ ಕುಮಾರ್ರಂತಹ ಒಂದು ಪಕ್ಷದ ಜಿಲ್ಲಾಧ್ಯಕ್ಷರಾಗಿದ್ದುಕೊಂಡು ಇವತ್ತು ನಗೆಪಾಟಿಲಿಗೀಡಾಗುವಂತಹ ರೀತಿಯಲ್ಲಿ ಕೊಡುವಂತಹ ಹೇಳಿಕೆಗಳನ್ನು ಇವರು ನಾವು ಖಂಡಿಸ್ತೇವೆ. ಮೊದಲು ಇವರು ಇವರ ಪಕ್ಷವನ್ನು ಸರಿ ಮಾಡಲಿ. ಮೊದಲು ಇವರು ಮಾಡಬೇಕಾದಂಥ ಇವರ ಪಕ್ಷವನ್ನು. ಇವರಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಇಲ್ಲಿ ಬೇರೆಯವರ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಎಂಟರಲ್ಲಿ ಏಳು ಸೀಟು Congress ದಕ್ಷಿಣ Kannada ಜಿಲ್ಲೆಯಲ್ಲಿ ಏಳು ಎಂ ಎಲ್ ಎಗಳು Congress ಸಿನಿಂದ ಆಯ್ಕೆಯಾಗಿ ಹೋದರು. ಆ ನಂತರ ಇವರು ಅಧ್ಯಕ್ಷರಾಗಿ ಬಂದ ನಂತರ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಎಂಟರಲ್ಲಿ ಆರು ಸೀಟು BJP, ಎರಡು Congress ಆಯಿತು. ಅಲ್ಲ, ಏಳು ಸೀಟು BJP, ಒಂದು Congress ಆಯಿತು. ಇವರು ಅಧ್ಯಕ್ಷರಾಗಿ ಬಂದ ನಂತರ ಆದಂಥ ಬೆಳವಣಿಗೆ. ಆ ನಂತರ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲೇ ಅದು ಪುನರಾವರ್ತನೆ ಆಗಿದೆ. ಅಂದರೆ ಇವರು ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ ಇಲ್ಲಿ ಪಕ್ಷ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳುವಂಥದ್ದು ಕೂಡ ಇದು ಗೊತ್ತಾಗ್ತದೆ. ಪಕ್ಷವನ್ನು ಅವನತಿಗೆ ತಳ್ಳಿದಂಥವರು, ಪಕ್ಷದ ಕಚೇರಿಯಲ್ಲಿ ಸಾರ್ವ ಗಲಾಟೆ ಮಾಡಿದಂಥವರು, ಕಾರ್ಯಕರ್ತರಿಂದ ಹೊಡೆಸಿಕೊಂಡಂಥವರು. ಇವರ ಗ್ರಾಮ ಬೆಳ್ತಂಗಡಿ ತಾಲೂಕಿನ ನಡಾ ಗ್ರಾಮದಲ್ಲಿ ಇವರಿಗೆ ಅಲ್ಲಿ ಇವರಿಗೆ ಅಧಿಕಾರ ತೆಗೆಯಲಿಕ್ಕೆ ಸಾಧ್ಯವಾಗಲಿಲ್ಲ. ಅಲ್ಲಿ BJP ಆಡಳಿತ ನಡೆಸ್ತಾ ಇದೆ, ಅಲ್ಲಿ BJP ಆಡಳಿತ ನಡೆಸ್ತಾ ಇದೆ. ಅಂತಹ ಒಬ್ಬರು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಇವತ್ತು ಎಸ್ ಡಿ ಪಿ ಐಯನ್ನು ಅವಹೇಳನ ಮಾಡಿಕೊಂಡು ರಾಜಕೀಯವಾಗಿ ಏನು ಮೂಲಕ್ಕೆ ಸರಿದಂತಹ ವ್ಯಕ್ತಿ ಮೈಲೇಜ್ ಸಿಗಲಿಕ್ಕೆ ಬೇಕಾಗಿ ಅಥವಾ ರಾಜಕೀಯವಾಗಿ ಚರ್ಚೆ ಬರಲಿಕ್ಕೆ ಬೇಕಾಗಿ ಇಂಥ ಆರೋಪ ಮಾಡಿಕೊಂಡಿರುವುದನ್ನು ನಾವು ಖಂಡಿಸ್ತೇವೆ. ಇಂತಹ ಹೇಳಿಕೆಗಳು ಆ ಒಂದು ಏನು ಆ ಘನತೆಗೆ, ಆ ವ್ಯಕ್ತಿಯ ಆ ಹುದ್ದೆಗೆ ತಕ್ಕುದಾದಂಥದ್ದಲ್ಲ ಅಂತ ಹೇಳುವಂಥದ್ದು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಖಂಡಿಸ್ತಾ ಇದ್ದೇವೆ.
ದೇಶದಾದ್ಯಂತ ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಪಕ್ಷವನ್ನು ಕಟ್ಟಿದ ನಂತರ ಎಷ್ಟು ಪಕ್ಷ ಬಲಿಷ್ಠ ಆಗ್ತಾ ಇದೆಯಾ, ಆ ಬಲಿಷ್ಠ ಆಗುವಷ್ಟು Congress ಸಿಗೆ ಏನೋ ಒಂದು ಮೈನಸ್ ಆಗ್ತಾ ಇದೆ. ಈ ಒಂದು ಹೆದರಿಕೆಯಿಂದ ಹರೀಶ್ ಕುಮಾರ್ ಅಂತ ನಾಯಕರುಗಳು ಭ್ರಮನಿರಸನಗೊಂಡಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಎಲ್ಲ ಹೋರಾಟಗಳು ಸಂಘ ಪರಿವಾರದ ವಿರುದ್ಧ ಹೋರಾಟ ಆಗಿದೆ, BJP ವಿರುದ್ಧ ಹೋರಾಟ ಆಗಿದೆ. ಇವತ್ತು ವಕ್ಫ್ ತಿದ್ದುಪಡಿ ವಿರುದ್ಧ, ವಕ್ಫ್ ತಿದ್ದುಪಡಿ ಏನು ಅಮೆಂಡ್ಮೆಂಟ್ ಇದೆಯಾ ಅದು ಜಾರಿ ಆಗುವಂಥ ಅಥವಾ ಅದರ ಬಗ್ಗೆ ಅವರು ಯೋಜನೆಯನ್ನು ಹಾಕುವಂಥ ಸಂದರ್ಭದಲ್ಲೇ ನಮ್ಮ ಹೋರಾಟ ಪ್ರಾರಂಭವಾಗಿದೆ. ಇವರ ನಿಲುವು, ಈ Congress ನ ನಿಲುವು ನೋಡುವಾಗ ಇಲ್ಲಿ ನಾವು ಕೇವಲ ಹರೀಶ್ ಕುಮಾರ್ ಒಬ್ಬರ ನಿಲುವು ಅಂತಲ್ಲ, Congress ನಮ್ಮ ಕರ್ನಾಟಕದ Congress ನ ನಿಲುವಲ್ಲ, ಅವರ ಏನು ಎಟಿಟ್ಯೂಡ್ಗಳು, ಅವರ ಸ್ವಭಾವಗಳು ನೋಡುವಾಗ ನಮಗೇನೋ ಸಂಶಯ ಆಗ್ತಾ ಇದೆ. ಆ Rahul Gandhi ಹೇಳಿದಂಥ ಸಂಶಯಗಳು, Rahul Gandhi ಹೇಳ್ತಾ ಇದ್ದಾರಲ್ಲ, ನಮ್ಮ Congress ಲ್ಲಿ ಭಾಳಷ್ಟು ಜನ ಆರ್ ಎಸ್ ಎಸ್ನವರಿದ್ದಾರೆ ಅಂತ, ಇದು ನಮಗೆ ಸಂಶಯ ಆಗ್ತಿದೆ. ಯಾಕೆಂದರೆ ಇದು ತೊಂಬತ್ತೆರಡು ಶೇಕಡ ಮುಸಲ್ಮಾನರು ಇವತ್ತು Congress ಸಿಗೆ ಮತ ಹಾಕಿ ಏನಾಗಿದೆ, ಅಧಿಕಾರದಲ್ಲಿದೆ Congress. ಈ Congress ನ ರಾಷ್ಟ್ರೀಯ ನಾಯಕರುಗಳು Sonia Gandhi ಆಗಲಿ, Rahul Gandhi ಆಗಲಿ, ಅವರೆಲ್ಲರೂ ಕೂಡ ಈ ಪ್ಯಾಲೆಸ್ತೀನ್ ಪರವಾಗಿ ಬೆಂಬಲ ಮಾತಾಡ್ತಾ ಇದ್ದಾರೆ. ಅವರ ವರ್ತನೆಗಳು, ಅವರ ಎಲ್ಲ ಅದಕ್ಕೆ ಬೆಂಬಲ ಘೋಷಣೆ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಇಲ್ಲಿನ ಮುಸಲ್ಮಾನರು, ಜಾತ್ಯತೀತ ಪ್ರೇಮಿಗಳು, we are stand with Palestine ಅಂತ ಹೇಳುವ ರೀತಿಯಲ್ಲಿ ಅವರು ಅವರ ಒಂದು ಬೆಂಬಲ ಘೋಷಣೆ ಮಾಡಿದ ಕೂಡಲೇ ಅವರ ಮೇಲೆ ಕೇಸ್ ಜಡಿಯುವಂಥದ್ದು, ಅವರನ್ನು ಬಂಧನ ಮಾಡುವಂಥದ್ದು, ಇದು ಯಾವ ರೀತಿಯ ನಡೆ ಅಂತ ನಮಗೆ ಸಂಶಯ ಬರ್ತಾ ಇದೆ. Congress ನ ನಿಲುವು ಯಾವ ರೀತಿ ಇದೆ ಅಂತ.